ಪಿಂಜಾರ ನದಾಫ ಹಾಗೂ ಇತರ 13 ಜಾತಿಗಳ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಬಂದಿರಲಿಲ್ಲ. ಮುಂದಿನ ದಿನಮಾನಗಳಲ್ಲಿ ಬಹಿರಂಗವಾಗಿ ಪ್ರತಿಭಟನೆ ಧರಣಿ ಮಾಡಲಾಗುವುದು. ಮೊಹಮ್ಮದ್ ಸಿರಾಜುದ್ದೀನ್. ಕರ್ನಾಟಕ ರಾಜ್ಯ ನದಾಫ ಪಿಂಜಾರ ಸಂಘ ಕುಕನೂರು ತಾಲೂಕಾ ಘಟಕದ ವತಿಯಿಂದ ನೂತನವಾಗಿ ಘೋಷಿಸಿರುವ ಪಿಂಜಾರ ನದಾಫ ಹಾಗೂ ಇತರ 13 ಜಾತಿಗಳ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ನೀಡುವ ಕುರಿತು ಕುಕನೂರು ಪಟ್ಟಣದ ತಹಸೀಲ್ದಾರ್ ಅವರ ಮುಖಾಂತರ ಜಿಲ್ಲಾಧಿಕಾರಿಗಳವರ ಮೂಲಕ ಮುಖ್ಯಮಂತ್ರಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮನವಿ ಸಲ್ಲಿಸಿ ಮಾತನಾಡಿದ ರಾಜ್ಯ ಸದಸ್ಯರಾದ ಎಪಿ ಮುಧೋಳ್, ನಮ್ಮ ಪಿಂಜಾರ ನದಾಫ ಹಾಗೂ ಇನ್ನು ಇತರ 13 ಜಾತಿಗಳ ಅಭಿವೃದ್ಧಿ ನಿಗಮಕ್ಕೆ ಯಾವುದೇ ರೀತಿಯಿಂದ ಇದುವರೆಗೂ ಇಷ್ಟೆಲ್ಲ ರಾಜಕೀಯ ಪಕ್ಷಗಳು ಇದ್ದರೂ ಸಹಿತ ನಿಗಮಕ್ಕೆ ಅನುದಾನ ನೀಡುತ್ತಿಲ್ಲ. ನಮ್ಮ ಸಮಾಜದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಔದ್ಯೋಗಿಕ, ರಾಜಕೀಯ ಹಾಗೂ ಹಲವಾರು ರಂಗಗಳಲ್ಲಿ ಅತ್ಯಂತ ಹಿಂದುಳಿದಿದ್ದು ಮತ್ತು ಕಡು ಬಡತನದಿಂದ ಕಷ್ಟಕರ ಜೀವನ ನಡೆಸುತ್ತಿರುವ ಸಮಾಜವಾಗಿದ್ದು, ಆದಷ್ಟು ಬೇಗನೆ ಮುಖ್ಯಮಂತ್ರಿಗಳು ನಮಗೆ ಅನುದಾನವನ್ನ ಕೊಡಬೇಕು ಎಂದು ಮಾತನಾಡಿದರು. ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಮೊಹಮ್ಮದ್ ಸಿರಾಜುದ್ದೀನ್ ಕೊಪ್ಪಳ ಇವರು ಮಾತನಾಡ್ತಾ, ಪಿಂಜಾರ ನದಾಫ ಜನಾಂಗವು ಕರ್ನಾಟಕದ ರಾಜ್ಯದಾದ್ಯಂತ ಸುಮಾರು 22ರಿಂದ 25 ಲಕ್ಷಗಳ ಜನಸಂಖ್ಯೆಯನ್ನ ಹೊಂದಿದ್ದು, ಸರ್ಕಾರದ ನಿರ್ದೇಶನದಂತೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಮತ್ತು ಇತರೆ ಯೋಜನೆಗಳಿಂದ ಸೌಲಭ್ಯಗಳನ್ನು ಪಡೆದುಕೊಳ್ಳುವಲ್ಲಿ ಸತತವಾಗಿ ತಾಂತ್ರಿಕ ದೋಷಗಳಿಂದ ಹಾಗೂ ಅಧಿಕಾರಿಗಳು ಮತ್ತು ರಾಜಕೀಯ ನಿರ್ಲಕ್ಷ್ಯತೆಯಿಂದ ಯಾವುದೇ ಯೋಜನೆಗಳು ಸರಿಯಾಗಿ ತಲುಪದೆ ವಂಚಿತರಾಗಿದ್ದಾರೆ. ಹಿಂದಿನ ಸರ್ಕಾರ ಈ ಸಮಾಜದ ತೊಂದರೆಗಳನ್ನು ಗಮನಿಸಿ ಸಾಮಾಜಿಕ ಕಳಕಳಿಯಿಂದ ಜನಾಂಗಕ್ಕೆ ನೇರವಾಗಿ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಪಿಂಜಾರ ನದಾಫ ಹಾಗೂ ಇತರ 13 ಜಾತಿಗಳ ಅಭಿವೃದ್ಧಿ ನಿಗಮದ ಆದೇಶದೊಂದಿಗೆ ಘೋಷಣೆ ಮಾಡಿದೆ. ಸಮಾಜದ ಹಿತದೃಷ್ಟಿಯಿಂದ ರಾಜ್ಯದಲ್ಲಿ ಸುಮಾರು 25 ಲಕ್ಷಗಳ ಜನಸಂಖ್ಯೆ ಹೊಂದಿರುವ ನಮ್ಮಂತಹ ಬಡ ಸಮಾಜವನ್ನ ಕಡೆಗಣನೆ ಹಾಗೂ ನಿರ್ಲಕ್ಷ್ಯತನ ತೋರುವುದು ಸಮಾಜಕ್ಕೆ ಮಾಡುವ ಘೋರ ಅನ್ಯಾಯವಾಗಿದೆ. ಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಗೆ ಸ್ಪಂದಿಸದೇ ಇದ್ದಲ್ಲಿ ಸರ್ಕಾರವು ಹಿಂದುಳಿದ ಸಮಾಜಗಳಿಗೆ ಘೋರ ಅನ್ಯಾಯ ಎಸಗುತ್ತಿರುವ ಬಗ್ಗೆ ರಾಜ್ಯದಾದ್ಯಂತ ಸಾರ್ವಜನಿಕರ ಗಮನಕ್ಕೆ ತರುವ ಬಹಿರಂಗವಾಗಿ ಪ್ರತಿಭಟನೆ ಧರಣಿ ಮಾಡಲಾಗುವುದು ಎಂದು ಹೇಳಿದರು. ಮನವಿ ವಾಚನವನ್ನ ರಾಜ್ಯ ಸಮಿತಿ ಸದಸ್ಯರಾದ ವಜೀರ ಸಾಬ್ ತಳಕಲ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕುಕನೂರು ತಾಲೂಕಾ ತಹಸೀಲ್ದಾರ್ ಎಚ್ ಪ್ರಾಣೇಶ್ ಸ್ವೀಕರಿಸಿದ ಕೂಡಲೇ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಕಳುಹಿಸಿಕೊಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಸ್ತಗಿರಿ ಸಾಬ್ ರಾಜೂರು, ಕುಕನೂರು ತಾಲೂಕಾ ಅಧ್ಯಕ್ಷರು ಹುಸೇನ್ ಸಾಬ್ ಎ ನದಾಫ್, ತಾಲೂಕಾ ಕಾರ್ಯದರ್ಶಿ ಫಕೀರ್ ಸಾಬ್ ರಾಜಗುರು, ಮೊಹಮ್ಮದ್ ಅಲಿ ಅರಕೇರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
2023ರಲ್ಲಿ 13 ಪಂಗಡಗಳನ್ನು ಒಳಗೂಡಿಕೊಂಡು ಒಂದು ನಿಗಮವನ್ನು ರಚನೆ ಮಾಡಿದ್ರು. ಆದ್ರೆ ಆ ನಿಗಮವನ್ನು ರಚನೆ ಮಾಡಿದ ನಂತರ ಇಲ್ಲಿವರೆಗೆ ಯಾವುದೇ ಹಣಕಾಸನ್ನು ಒದಗಿಸಿಲ್ಲ. ಆದ ಕಾರಣ ನಮ್ಮ ಜನಾಂಗದವರು ಅತ್ಯಂತ ಕಡುಬಡವರಿದ್ದು ಅವರಿಗೆ ಉಪಜೀವನ ನಡೆಸಲು ಕಷ್ಟವಾಗ್ತಾ ಇದೆ. ಕಾರಣ ಆ ಉಪಜೀವನಕ್ಕೆ ಅವರಿಗೆ ಸ್ವಾವಲಂಬಿಯಾಗಿ ಬದುಕು ಮಾಡಿಕೊಡ್ಲಿಕ್ಕೆ ನಮಗೆ ಹಣಕಾಸಿನ ಕೊರತೆ ಇರೋದ್ರ ಕಾರಣ ಈ ಹೆಸರಿಗೆ ನಿಗಮವನ್ನು ರಚನೆ ಮಾಡದೆ ಅದಕ್ಕೆ ಆರ್ಥಿಕವಾಗಿ ಬಲ ತುಂಬತಕ್ಕಂಥ ಒಂದು ಕೆಲಸವನ್ನ ಸರ್ಕಾರದವರು ಮಾಡಬೇಕು. ಆದ್ರೆ ನಮ್ಮ ಜನಾಂಗವನ್ನ ಮರೆತು ಬಿಟ್ಟಿದ್ದಾರೆ ಅನ್ನುವ ದೃಷ್ಟಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸರ್ಕಾರವನ್ನ ಎಚ್ಚೆತ್ತುಕೊಳ್ಳುವಂತೆ ಮಾಡೋದಕ್ಕೋಸ್ಕರವಾಗಿ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಏಕಕಾಲಕ್ಕೆ ಒಕ್ಕೊರಲಿನಿಂದ ನಮ್ಮ ನಿಗಮಕ್ಕೆ ಅನುದಾನವನ್ನು ಒದಗಿಸಿ ಕೊಡಿ ಅಂತಕ್ಕಂಥ ಮನವಿಯನ್ನ ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಇದನ್ನ ದಯವಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮನವಿಗೆ ಸ್ಪಂದಿಸಿ ಹಣಕಾಸನ್ನ ನಮ್ಮ ನಿಗಮಕ್ಕೆ ಒದಗಿಸಿಕೊಡ್ಬೇಕು. ಒಂದು ವೇಳೆ ಒದಗಿಸದಿದ್ದಲ್ಲಿ ಮುಂದಿನ ದಿನಮಾನದಲ್ಲಿ ನಾವು ಬಹಿರಂಗವಾಗಿ ಹೋರಾಟಕ್ಕೆ ಇಳಿಯುತ್ತೇವೆ ಅನ್ನುವಂಥ ಒಂದು ಎಚ್ಚರಿಕೆ ಕೊಡುವ ಮುಖಾಂತರ ನಾವು ಇನ್ನು ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಕರ್ನಾಟಕ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮನವಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಹಸೀಲ್ದಾರ್ ಸಾಹೇಬರಿಗೆ ನಾವು ಮನವಿ ಪತ್ರವನ್ನು ಎಲ್ಲರೂ ಒಕ್ಕೊರಲಿಂದ ಸಲ್ಲಿಸ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ವ್ಯಕ್ತಪಡಿಸ್ತೇವೆ.
ಪಿಂಜಾರ ಸಂಘದ ಒಂದು ಈಗಾಗಲೇ ನಮಗೆ ಒಂದು ನಿಗಮವನ್ನು ಮಾಡಲಾಗಿದೆ. ಅದಕ್ಕೆ ಯಾವುದೇ ರೀತಿಯಾಗಿ ಅನುದಾನವನ್ನು ಕೊಟ್ಟಿಲ್ಲ. ಈಗ ಅನೇಕ ರೀತಿಯ ನಿಗಮ ಮಾಡಲಿಕ್ಕೆ ಹಿಂದೆ ಎಚ್ ಇಬ್ರಾಹಿಂ ಸಾಹೇಬ್ರ ಕಾಲದಿಂದ ಹೋರಾಟವನ್ನು ಮಾಡಿಕೊಂಡು ಈಗಾಗಲೇ ನಮ್ಮ ನದಾಫ್ ಪಿಂಜಾರ್ ಸಂಘಕ್ಕೆ ಕೆಟಗರಿ 1 ಘೋಷಣೆ ಮಾಡಿದ್ದಾರೆ. ಅದರ ಚಾಲ್ತಿಯಲ್ಲಿದೆ. ಆ ನಿಗಮ ಮಂಡಳಿಯನ್ನು ಮಾಡಿದ್ದಾರೆ. ಈ ನಿಗಮಕ್ಕೆ ಯಾವುದೇ ರೀತಿಯಾಗಿ ಅನುದಾನ ಇಲ್ಲ. ಬರೀ ಹೆಸರು ನಿಗಮ ಅಂತ ಆತಪ್ಪ, ಇದರಿಂದ ಏನೂ ಉಪಯೋಗ ಇಲ್ಲ. ಇದಕ್ಕೆ ಅನುದಾನ ಬಂತು ಅಂದರೆ ನಮ್ಮ ಸಮುದಾಯಕ್ಕೆ, ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಅನೇಕ ಜನಾಂಗಕ್ಕೆ ಇದೊಂದು ಒಳ್ಳೆ ರೀತಿಯಾಗಿ ಅನುಕೂಲ ಆಗ್ತದೆ. ಆ ದೃಷ್ಟಿಯಲ್ಲಿ ಮಗು ಅತ್ತರೆ ಮಾತ್ರ ತಾಯಿ ಹಾಲು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ತಾಯಿ ಯಾವುದೇ ರೀತಿ ಕೆಲಸ ತೊಡಗಿದಾಗ ಮಗುವಿಗೆ ಕಡೆ ಲಕ್ಷ್ಯ ಹೋಗೋದಲ್ಲ. ಹಂಗೆ ಸರ್ಕಾರ ನಮಗೆ ಯಾವುದೇ ರೀತಿಯಾಗಿ ಅನುದಾನ ಕೊಡಬಾರ್ದು ಅನ್ನೋ ಒಂದು ವಿಚಾರ ಇಲ್ಲ. ಅವ್ರು ತಮ್ಮ ಕಾರ್ಯತತ್ಪರತೆಯಲ್ಲಿ ನಮ್ಮ ಸಮಾಜದ ಕಡೆಗೆ ಸ್ವಲ್ಪ ಲಕ್ಷ್ಯ ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮ ಸಮುದಾಯದ ನಮ್ಮ ನಿಗಮಕ್ಕೆ ಅನುದಾನ ನೀಡಬೇಕಂತ ಹೇಳಿ ನಾವು ರಾಜ್ಯ ಮಟ್ಟದಲ್ಲಿ ಎಲ್ಲರೂ ಒಕ್ಕೊರಲಿಂದ ಏಕಕಾಲಕ್ಕೆ ನಾವು ಅರ್ಜಿಯನ್ನು, ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಸನ್ಮಾನ್ಯ ತಹಸೀಲ್ದಾರ್ ಸಾಹೇಬರಲ್ಲಿ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಅದನ್ನ ಮನವಿಯನ್ನ ಮುಂದೆ ಅವರು ಅದನ್ನ ಮುಂದಕ್ಕೆ ಕಳಿಸ್ಬೇಕಂತೇಳಿ ಅವ್ರ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.